ಹಾಂ, ನೋಡು ನೋಡು, ಅಲ್ಲಿ ಹೊಂಟೈತಲ್ಲ ಅದ ಏರೋಪ್ಲೇನ್.
ಅಲ್ರಿ, ಅದು ಅಷ್ಟು ಮ್ಯಾಗ ಹೋಗೋದಲ್ಲ, ಒಳಗೆ ಕೂತವ್ರಿಗೆ ಅಂಜಿಕ್ ಬರಂಗಿಲ್ಲ?
ರಾಣಿ, ಈಗ ಜ್ಯೋತಿಕಾ ಬರತ್ತಾಳಲ್ಲ, ಒಂದ್ಸಲ ನಾವು ಆಕಿ ಜೊತೆ ಯು ಎಸ್ ಎ ಹೋಗುನು. ಆಗ ನಿನಗೆ ಗೊತ್ತಾಕತಿ ಹೆಂಗೆ ಹೆಂಗಿರ್ತೈತಿ ಅಂತ.
ಹ್ಮ್ ಹ್ಮ್ ಹೋಗುಣ್ರಿ.
ಬಾ, ಆಲ್ರೆಡಿ ಲ್ಯಾಂಡ್ ಆಗೈತೆ ಅನಿಸ್ತೈತಿ. ಆಕಿ ಚೌಕೋಟಾಗ ಹೊರಗೆ ಬರೋದಕ್ಕೆ ನಾವು ಒಳಗೆ ಹೋಗುನು.
ಹೌದು ಹೌದ್ರಿ, ಹೊರಗೆ ನೋಡಕ ಇದು ಇಷ್ಟು ದೊಡ್ಡದು, ಇಷ್ಟು ಚಂದ ಐತಿ, ಇನ್ನು ಒಳಗೆ ಎಷ್ಟು ಚಂದ ಐತೆ ನೋಡೋಣ. ನಡ್ರಿ ನಡ್ರಿ. ರೀ, ನಾನು ಜ್ಯೋತಿಕಾ ನೋಡೇ ಇಲ್ವಲ್ಲ, ಇದ್ರಾಗ ಯಾರು?
ಹಾ ರಾಣಿ ರಾಣಿ ರಾಣಿ, ಅಲ್ಲಿ ಯೆಲ್ಲೋ ಕಲರ್ ಡ್ರೆಸ್ ಹಾಕೊಂಡ್ ಬರತ್ತಾಳಲ್ಲ, ಆಕೆ ನೋಡು ನಮ್ಮ ಜ್ಯೋತಿಕಾ.
ಓ ಹೌದಾ? ಏನ್ರಿ, ಎಷ್ಟು ಸಣ್ಣ ಅಂಗಿ ಹಾಕೊಂಡಾಳ್ಕಿ. ಓ ಹಾಯ್ ಗಿರಿ.
ಹಾಯ್ ಜ್ಯೋತಿಕಾ.
ಗಿರಿ, ಹೇಗೋ ಇದೆಯಾ ಏನು?
ಜ್ಯೋತಿಕಾ, ನಾ ಹಿಂಗ ಆರಾಮದೇನ್ ನೋಡ, ನೀ ಹೆಂಗದಿ ಜ್ಯೋತಿಕಾ?
ಹೋ, ನನಗಂತೂ ಯಾವಾಗ ಇಂಡಿಯಾಗ ಬರ್ತೇನೋ, ಯಾವಾಗ ನಿನ್ನ ನೋಡ್ತೀನೋ ಅನಿಸ್ಬಿಟ್ಟಿತು ಗಿರಿ. ಅಪ್ಪ ಅಮ್ಮ ಬಂದಿಲ್ವಾ?
ಓ ಇಲ್ಲ, ಆ, ರಾಣಿ ರಾಣಿ ಅಂದ್ರೆ ಹಾ ಇವಳು ನನ್ನ ಹೆಂಡತಿ ರಾಣಿ, ನಾನು ಇಬ್ಬರೇ ಬಂದಿದ್ದೀವಿ.
ಓ ಹೌದಾ, ಇವಳು ನಿನ್ನ ಹೆಂಡತಿನ? ಏನು ನೋಡ್ಲಿಕ್ಕೆ ಹೀಗಿದ್ದಾಳೆ?
ಬಾ, ಪರಿಚಯ ಮಾಡಿಸ್ತೀನಿ.
ಹಾಯ್, ಏನು ನಿಮ್ಮ ಹೆಸರು? ಹಾ ನಮಸ್ಕಾರ ರೀ, ನನ್ನ ಹೆಸರು ರಾಣಿ ಅಂತ.
ರಾಣಿ, ಈಕೆ ನೋಡ ಜ್ಯೋತಿಕಾ.
ಓ ಹೌದಾ ರೀ, ಬ್ಯಾಗಲ್ಲಿಟ್ಟಾರ, ಅದು ತಗೋರಿ ಹೋಗೋಣಂತ. ಓ, ನಂದು ಲಗೇಜ್ ಎಲ್ಲ ಪಿಕಪ್ ಮಾಡ್ಕೊಂಡು ಬರ್ತಿದ್ದಾರೆ, ನಾವು ಆಚೆ ಹೋಗೋಣ.
ಹ್ಞೂ ರಾಣಿ, ಅಲ್ಲಿ ತೊಗೊಂಬರ್ತಾರ. ಆಕೆ ಕೂಲಿ ಹಂಗೆ ಹೇಳ್ಯಾಳಂತ, ಅವ್ರು ತೊಗೊಂಡ್ ಬರ್ತಾರ. ನಾವು ನಡಿ ಹೊರಗೆ ಹೋಗೋಣ.
ಕೂಲಿ ಅವರ ಯಾರು ಗಿರಿ?
ಅಸಿಸ್ಟೆಂಟ್.
ಅಸಿಸ್ಟೆಂಟ್ ಅಂದ್ರೆ ಯಾರು?
ಜ್ಯೋತಿಕಾ, ಹೊರಗಡೆ ಕಾರ್ ನಿಂತೈತಿ, ಬಾ ಹೋಗೋಣ್ರಂತ.
ರೀ, ಬಂದ್ರು ನೋಡ್ರಿ.
ಹೋ ಜ್ಯೋತಿಕಾ, ಹೆಂಗದಿಯಮ್ಮ?
ಹ್ಞೂ ಅಂಕಲ್, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ರಾ?
ನಾನು ಆರಾಮದೇನವ್ವ.
ಜ್ಯೋತಿಕಾ ಆರಾಮ? ಅಯ್ಯೋ, ನಿಮ್ಮ ಮಾಮಾರು ನೀ ಬರ್ತೀಯಂತ ಬೆಳಿಗ್ಗೆಯಿಂದ ಇಲ್ಲೇ ಸೋಫಾ ಮೇಲೆ ಕುತ್ಕೊಂಡ ವೇಟ್ ಮಾಡತ್ತಾರ. ಓ ಹೌದಾ, ನಮ್ದು ಚೂರು ಲೇಟೇ ಆಯ್ತು ರೀ. ಇವರು ಇವರಿಗೆ ಸೊಸೆ ಆಗ್ಬೇಕಿಲ್ಲ, ಇವ್ರ ಮಾಮ ಅತ್ತೆ ಅನ್ನೋದು ಬಿಟ್ಟು ಅಂಕಲ್ ಆಂಟಿ ಅಂತಾಳಲ್ಲ ಈಕಿ.
ಅವರು ಫಾರಿನಾಗ ಇದ್ದಿದ್ದಲ್ಲ, ಅಲ್ಲಿ ಎಲ್ರಿಗೂ ಹಂಗೆ ಅಂತಾರೆ. ಅವ್ರಿಗೆ ಅತ್ತಿ ಮಾವ ಅನ್ನಂಗೆ ಇಲ್ಲ, ಅವರು ಅಂಕಲ್ ಆಂಟಿನ ಅಂತಾರೆ.
ಹೌದಾ? ಹಾ ಬಾ ಜ್ಯೋತಿಕಾ, ಫ್ರೆಶ್ ಅಪ್ ಆಗಂತೆ ಬಾ. ನಿಂಗೆ ಇಷ್ಟ ಅಂತ ಎಲ್ಲ ಅಡುಗೆ ಮಾಡೇನಿ, ಎಲ್ಲರೂ ಕುತ್ಕೊಂಡು ಊಟ ಮಾಡೋಣಂತೆ. Okay aunty.
ಆ, ನಿಮ್ಮ ಮಮ್ಮಿ ಹೆಂಗದಾರ? ಆರಾಮದಾರ? ಅಕ್ಕಿನೂ ಕರ್ಕೊಂಬರ್ಬೇಕಾಗಿತ್ತು. ಎಷ್ಟು ವರ್ಷ ಆತಕ್ಕಿ ನೋಡ್ಲಾರ್ದ ನಾನು.
ಓ ಸಾರಿ ಅಂಕಲ್, ಮಾಮಿಗೆ ಪಪ್ಪಾಂಗೆ ಟೈಮೇ ಇಲ್ಲ, ನನಗೆ ಟೈಮು ಕೊಡಲಿಕ್ಕೆ ಟೈಮ್ ಇಲ್ಲ, ಇನ್ನು ನಿಮಗೆ ಯಾವಾಗಲೇ ಟೈಮ್ ಕೊಡ್ತಾರೆ ಅವರು.
ನೆಕ್ಸ್ಟ್ ಟೈಮ್ ಬರುವಾಗ ಕರ್ಕೊಂಡು ಬರ್ತೇನೆ.
ಆಯ್ತಮ್ಮ.
ರೀ, ನಿಮ್ಗೆ ಜ್ಯೋತಿಕಾ ಬಂದಿದ್ದ ಭಾಳ ಖುಷಿ ಆಗೈತಲ್ಲ?
ಹ್ಮ್, ಅದ್ರಾಗೇನೈತಿ, ಖುಷಿ ಆಗಬೇಕಲ್ಲ.
ಹೌದಾ? ಅವರು ನಿಮ್ಮ ಮೇಲೆ ಭಾಳ ಪ್ರೀತಿ ಇದ್ದಂಗದಾರ, ಓಡ್ ಬಂದು ತಪ್ಕೊಂಡು ಅಷ್ಟೆಲ್ಲ ಜನದ ಮುಂದೆ.
ಓ, ಅದೆಲ್ಲ ಅಲ್ಲಿ ಕಲ್ಚರಪ್ಪ. ಈಗ ನಾವು ಎಲ್ಲರಿಗೂ ನಮಸ್ಕಾರ ನಮಸ್ಕಾರ ಅಂತೀವಲ್ಲ, ಅಲ್ಲಿ ಹಂಗ ಎಲ್ರೂ ಹಗ್ ಮಾಡ್ತಾರ ಅವರು.
ಓ ಹೌದಾ? ನಿನಗೆ ನಿಮಗೆ ನನ್ನ ಮೇಲೆ ಪ್ರೀತಿ ಜಾಸ್ತಿನಾ, ಜ್ಯೋತಿಕನ ಮೇಲೆ ಪ್ರೀತಿ ಜಾಸ್ತಿನಾ?
ಯಾಕೆ ಹಿಂಗೆ ಹೇಳ್ತಿದ್ಯಾ?
ಯಾಕೂ ಇಲ್ಲ, ಸುಮ್ಮನೆ ಹೇಳಿ ಅಷ್ಟೆ.
ನಿನ್ನ ಮೇಲೇನೆ ಪ್ರೀತಿ ಜಾಸ್ತಿ, ಅದಕ್ಕೆ ಅಲ್ವಾ ನೀನು ಮದುವೆ ಆಗಿದ್ದು.
ಹಾಗಂದ್ರೆ ಮುಂಚೆ ಅವಳನ್ನ ಮದುವೆ ಆಗ್ಬೇಕು ಅನ್ಕೊಂಡಿದ್ದಾ?
ಅಯ್ಯಯ್ಯೋ, ಅವಳು ಎಷ್ಟೊಂದು ಹಠ ಮಾಡಿದ್ಲು ನಾನು ಮದುವೆ ಆಗಬೇಕು ಅಂತ. ನಾನೇ ಇಲ್ಲಿಂದ ಫಾರಿನ್ಗೆ ಹೋಗ್ಬೇಕಲ್ಲ ಅಪ್ಪ ಅಮ್ಮನ ಬಿಟ್ಟು ಅಂತ ನಾನೇ ಆಗಲ್ಲ ಅಂತ ಹೇಳಿದೆ.
ಹೌದಾ?
ರಾಣಿ, ನಾನು ನಿನ್ನ ಜೊತೆ ಆಮೇಲೆ ಮಾತಾಡಲಿ, ಜ್ಯೋತಿಕನ ಜೊತೆ ಮಾತಾಡೋಕೆ ಜಾಸ್ತಿ ವಿಷಯ ಐತೆ ಅದಕ್ಕೆ. ಹ್ಞೂ.
ಏನಪ್ಪ ಇದು, ಈಗಷ್ಟೇ ಮದುವೆ ಆಗಿ ಎಲ್ಲ ಚೆನ್ನಾಗಿ ನಡೀತಿದೆ ಅನ್ನೋಷ್ಟೊತ್ತಿಗೆ ಬಿರುಗಾಳಿ ಬಂದಂಗೆ ಬಂದ್ಲು ಇವಳೊಬ್ಳು. ರಾಣಿ, ನೀನು ಬಾರವಾ ಊಟಕ್ಕೆ? ಎಲ್ಲರೂ ಬಂದಾರ, ನೀ ಇಲ್ಲೇ ನಿಂತ್ಬಿಟ್ಟಿ. ಅತ್ತೀರಿ, ಮಾವರಿಗೆ ಜ್ಯೋತಿಕಾ ಅಂದ್ರೆ ಭಾಳ ಇಷ್ಟನಾ? ರಾಣಿ, ಜ್ಯೋತಿಕಾ ನೀ ಯಾರಂತ ತಿಳ್ಕೊಂಡಿ? ನಮ್ಮ ಮನೆಯವರ ತಂಗಿ ಮಗಳಕ್ಕಿ. ಅವ್ರವ್ರ ತಂಗಿನ ಎಷ್ಟು ಪ್ರೀತಿ ಮಾಡ್ತಿದ್ರು ಅಂದ್ರೆ ಜಾಸ್ತಿನ ಪ್ರೀತಿ ಮಾಡ್ತಿದ್ರು. ಆಕಿ ಲವ್ ಮ್ಯಾರೇಜ್ ಆಗಿ ಫಾರಿನ್ನಾಗ ಸೆಟ್ಲ್ ಆಗ್ಬಿಟ್ಟಾಳ. ಯಾವಾಗ ಒಂದೊಂದ್ಸಲ ಬರ್ತಿರ್ತಾರಷ್ಟೇ. ನಾನು ಅವಾಗ ಫೋನ್ ಮಾಡಿ ಮಾತಾಡ್ತಾನೆ ಇರ್ತಾರೆ. ಅವ್ರ ಮಗಳನ್ನ ಗಿರೀಶಿಗೆ ತಗೋಬೇಕಂತ ಇವ್ರಿಗೆ ಭಾಳ ಆಸೆ ಇತ್ತು. ಹಂಗನು ನಮ್ಮ ಗಿರಿ ಜ್ಯೋತಿಕಾನು ಭಾಳ ಅಂದ್ರೆ ಭಾಳ ಇಬ್ರು ಹಚ್ಕೊಂಡ್ಬಿಟ್ಟಿದ್ರು. ಅವಾಗ ಸ್ವಲ್ಪ ದಿವಸಕ್ಕೆ ಇಲ್ಲೇನೂ ಬಿಟ್ಟಿದ್ರು, ಇಲ್ಲೇನೇ ಇರ್ತಿದ್ದಲ್ಲ, ಹಂಗಾಗಿ ಇಬ್ರು ಫುಲ್ ಕ್ಲೋಸ್ ಇದ್ರು. ಮದ್ವೆ ಗಂಟನೂ ಬಂದಿತ್ತು. ಆದ್ರೆ ಏನ್ ಮಾಡುದು, ನಮ್ ಗಿರಿನ ಮದ್ವೆ ಆಗಕ ಒಳ್ಳೆ ಅಂದ್ಬಿಟ್ಟ. ಅಲ್ಲಿ ಏರ್ಪೋರ್ಟಿಗೆ ಹೋಗಿದ್ವಲ್ಲ ಅತ್ತಿ ಕರ್ಯಾಕಂತ ಹೇಳಿ, ಎಷ್ಟು ಜಗ್ಗಿ ಜನ ಇದ್ರಲ್ಲಿ, ಭಾಳ ಅಂದ್ರೆ ಭಾಳ ಜನ ಇದ್ರು. ಆದ್ರೂ ಅವ್ರು ಅದಾರಲ್ಲ, ಅಂದ್ರ ಜ್ಯೋತಿಕಾ ಅವರು ನಮ್ಮ ಮನೆಯವ್ರನ್ನ ಓಡ್ ಬಂದು ತಪ್ಕೊಂಡ್ಲು. ಇವರು ಅಷ್ಟನ ಇಲ್ಲಿಂದ ನಾನು ಬಿಟ್ಕೊಟ್ಟು ಓಡ್ ಹೋಗಿ ತಪ್ಕೊಂಡ ಹಂಗ ಮಾತಾಡಿತ್ತು ಮಾತಾಡಿತ್ತು ನಾನು ಹೋಗಿನಿ ಅನ್ನೋದು ಅವ್ರಿಗೆ ಲಕ್ಷ್ಯಕ್ಕಿಲ್ಲ. ಆಮೇಲೆ ನಾನು ಹತ್ರಕ್ಕೆ ಹೋದೆ. ಅವಾಗ ನನ್ನ ನನ್ನ ಕಡೆ ನೋಡಿ ಮಾತಾಡ್ಸಿದ್ರು. ನನಗೆ ಅದಕ್ಕೆ ಅನ್ನಿಸ್ತು, ನೀ ಎಷ್ಟು ಇದಾರಲ್ಲ ಇವರು ಅಂತ. ಓ, ನಿನಗೆ ಗೊತ್ತಿಲ್ಲ ಅಲ್ಲ, ಅಷ್ಟನ್ನೆಲ್ಲ ತಪ್ಪು ತಿಳ್ಕೊಬಾರ್ದು ರಾಣಿ. ಅವರಿಬ್ರು ಒಂದೇ ರೂಮ್ನಾಗ ಮಕ್ಕೋತಿದ್ರು, ಒಂದೇ ತಾಟ್ನಾಗ ಊಟ ಮಾಡ್ತಿದ್ರು. ಅವರಿಬ್ರು ಒಂಥರ ಹೆಂಗಂದ್ರೆ ಫ್ರೆಂಡ್ಸ್ ಥರ ಇದ್ಬಿಟ್ಟಿದ್ರು ಅವರು. ಅದಕ್ಕೆ ಹಂಗೆ ಮಾಡ್ತಾರ. ಹಾಂ, ಹೋಗ್ಲಿ ಬಿಡ್ರಾಣಿ. ಆಕಿ ಒಂದು ತಿಂಗಳ ಮಟ್ಟಿಗೆ ಅಂತ ಬಂದಾಳ, ಆಕಿಗೆ ಬೇಜಾರಾಗಂಗೆ ನಡ್ಕೋಬೇಡ. ನಿಮ್ಮ ಮಾವಗೆ ಭಾಳ ಸಿಟ್ಟು ಬರ್ತೈತಿ. ಹಾಂ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊ, ಏನು ಅನ್ಸಲ್ಲ, ಏನು ಆಗೋದು ಇಲ್ಲ, ಸರಿನಾ? ಹ್ಞೂ ಅತ್ತೆ. ಹಾಂ ಸರಿ, ಊಟ ಮಾಡ್ಬಾ, ಅದಾದ್ಮೇಲೆ ಮಾತಾಡ್ಕೋತಾ ಕುಂಡ್ರನಂತ. ಅತ್ತೆ, ನಾನು ಊಟ ಮಾಡಿದ್ನಲ್ಲ, ಅದು ಮಧ್ಯಾಹ್ನನ ಊಟ ಮಾಡಿದ್ನಲ್ಲ, ಅದಕ್ಕೆ ನಂಗೆ ಹಸಿವಿಲ್ಲ. ನೀವು ಊಟ ಮಾಡ್ರಿ, ನಾನು ಆಮೇಲೆ ಬಾಂಡೆ ತೊಳೆದು ಮಲ್ಕೊಂಡ್ಬಿಡ್ತೇನೆ. ಮಲ್ಕೋತೀಯ ರಾಣಿ? ಅಲ್ಲತ್ತಿ, ರಾತ್ರಿ ಆತಲ್ಲ, ಮತ್ತೆ ಇನ್ನೆಲ್ಲರೂ ಮಲ್ಕೊಳ್ತಾರಲ್ಲ. ಅಯ್ಯಯ್ಯೋ, ಇವತ್ತು ರಾತ್ರಿ ಮಲ್ಕೊಳಂಗಿಲ್ಲ, ಎಲ್ಲರೂ ಆಕಿ ಜೊತೆ ಮಾತಾಡ್ಕೊ ಕುಂದಿರ್ತೈತಿ, ಬಾ. ಹ್ಞೂ ಸರಿ ಅತ್ತಿ, ಬರ್ತೀನಿ.
ಬೇ ರಾಣಿ, ಹೇಳಿಲ್ಲ ನಾ ಇಲ್ಲಿ ರೂಮ್ನಾಗದಿ ಬಾ ಅಂತ?
ಹೌದು ಗಿರಿ, ನಿನ್ನ ವೈಫು.
ರಾಣಿ, ರಾಣಿ.
ಓ ರಾಣಿ, ನಿಮ್ಮ ಎಜುಕೇಶನ್ ಏನಾಗಿದೆ?
ಇದು ಜ್ಯೋತಿಕಾ, ಆಕಿದು ಟೆಂತ್ ತನಕ ಅಷ್ಟ ಆಗೈತೆ.
ಗಿರಿ, what, only tenth ಆದವಳನ್ನ ಮದುವೆ ಆಗಿದ್ಯಾ? ಏನೋ ನಿನಗೆ ಬಂದಿರೋದು? ಅಲ್ಲ ಕಾಣು, ಆಂಟಿ ಹೇಳಿದ್ರು ನಿಂದು ಲವ್ ಮ್ಯಾರೇಜ್ ಅಂತ. ಹೋಗಿ ಹೋಗಿ ಎಸ್ ಎಸ್ ಎಲ್ ಸಿ ಮುಗಿಸಿರೋ ಹುಡುಗಿನ ಲವ್ ಮಾಡಿ ಮದುವೆ ಆಗಿದ್ಯಾ? ಯಾಕೋ ನನಗಿಂತ ತುಂಬ ಇಷ್ಟ ಅದ್ಲಾ ಇವಳು?
ಅದು ಹಂಗಲ್ಲ ಜ್ಯೋತಿಕಾ, ಅವಳು ನನಗೆ ಎಜುಕೇಷನ್ನು ಅದೆಲ್ಲ ಏನು ಇಂಪಾರ್ಟೆಂಟ್ ಆಗಲಿಲ್ಲ. ಅದು ಹೋಗ್ಲಿ ಬಿಡು, ಅದು ಸಿಚುವೇಶನ್ ಹಂಗಿತ್ತು.
ಹೋಗ್ಲಿ ಬಿಡು ರಾಣಿ, ಚಿಂತೆ ಮಾಡಬೇಡ. ಆಕಿಗೆ ಗೊತ್ತಿಲ್ಲ ಅಂತ ಕೇಳಾಕತ್ತಾಳ.
ಜ್ಯೋತಿಕಾ, ನಿನ್ನ ಜೊತೆಗೆ ಮಮ್ಮಿನೂ ಕರ್ಕೊಂಬರ್ಬೇಕಾಗಿತ್ತು.
ಅಂಕಲ್, ಮಮ್ಮಿನೂ ಹೇಳಿದ್ದಾರೆ ಆಮ್, ಆ, ಗಿರಿದು ವೈಫ್ನ ನೋಡಬೇಕು ಅಂತೆ. ಅದಕ್ಕೆ ಟುಮಾರೋ ಮಾರ್ನಿಂಗ್ ವಿಡಿಯೋ ಕಾಲ್ ಮಾಡಿ ಮಾಡೋಣ ಮಮ್ಮಿಗೆ, ಸರಿನಾ? ಬಟ್ ಅಂಕಲ್, ಇವರು ರಾಣಿ ಅವರು ಆಂಟಿ ಥರಾನೇ ಮಾಡ್ರನ್ ಇಲ್ವೇ ಇಲ್ಲ. ನೋಡಿ ಹೇಗೆ ರೆಡಿ ಆಗಿದ್ದಾರೆ ಅಂತ. ಮ್, ಕತ್ತಿಂದ ಕಾಲ್ವರೆಗೂ ಫುಲ್ಲು ಕವರು ಮಾಡಿಕೊಂಡು, ಕೈ ತುಂಬ ಬಳೆ, ಹಣೆ ಮೇಲೆ ಸ್ಟಿಕ್ಕರು, ಜಡೆಯೆಲ್ಲ ಹಾಕ್ಕೊಂಡು ಹಿಂಗಿದ್ರೆ ಹುಡುಗಿರು ಹಿಂಗೆ ಕಾಣಿಸ್ತಾರೆ ಚೆನ್ನಾಗಿ. ನೋಡಿ ಜ್ಯೋತಿಕಾ, ಅದು ನೀವು ಈ ಥರ ಡ್ರೆಸ್ ಹಾಕೊಂಡಿದ್ರಲ್ವಾ, ಅದು ನಿಮ್ಮ ಕಲ್ಚರು, ಇದು ನನ್ನ ಕಲ್ಚರು. ಇಲ್ಲಿ ನಮ್ಮ ದೇಶದಲ್ಲಿ ಯಾವ ಥರ ಸಂಪ್ರದಾಯ ಇದೆಯೋ ಅದು ನಮಗೆ ರೂಢಿ ಆಗಿದೆ. ಹಾಗಾಗಿ ನಾನು ಹಿಂಗೆ ಡ್ರೆಸ್ ಮಾಡ್ಕೊಂಡಿದ್ದೀನಿ ಅಷ್ಟೇ.
ಹೋಗ್ಲಿ ಬಿಡು ರಾಣಿ.
ಇವರೇನು ಇವತ್ತು ಇಷ್ಟು ಬದಲಾದವ್ರ ಥರ ಮಾತಾಡ್ತಿದಾರಲ್ಲ, ಅವ್ಳು ನನ್ನ ಬಗ್ಗೆ ಅಷ್ಟೆಲ್ಲ ಮಾತಾಡ್ತಿದ್ರು, ಒಂದು ಸಪೋರ್ಟಿವ್ ಆಗಿ ನನ್ನ ಹತ್ರ ನನ್ನ ನನ್ನ ಸಪೋರ್ಟಿವ್ ಮಾಡ್ಕೊಂಡು ಮಾತಾಡ್ತಾನೆ ಇಲ್ವಲ್ಲ, ಯಾಕೋ ತುಂಬ ಬೇಜಾರಾಗ್ತಿದೆ. ನನ್ನ ನನ್ನ ದೊಡ್ಡವನ ಜೊತೆ ಮಾತಾಡಬೇಕು. ಅತ್ತಿರಿ, ಅದು ಒಂದು ಸ್ವಲ್ಪ ದೊಡ್ಡವರಿಗೆ ಫೋನ್ ಹಚ್ಚಿ ಬರ್ತೀನಿ ರೀ. ಹ್ಞೂ ಅಮ್ಮ, ಹ್ಞೂ. ಏನೋ ಗಿರಿ, ನನ್ನನ್ನು ಮದುವೆ ಆಗು ಅಂದರೆ.